ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತು ನಾನು ನಿಮಗೆಲ್ಲ ಎರಡು ಮುಖ್ಯವಾದ ವಿಷಯಗಳನ್ನು ಹೇಳ್ತೀನಿ. ನಾವು ಲಾ ಆಫ್ ಅಟ್ರಾಕ್ಷನ್ನ ಬಳಸಿದ್ರೆ ಅದು ನಮಗೆ ಹೇಗೆಲ್ಲ ಕೆಲಸ ಮಾಡುತ್ತೆ. ಒಂದೊಂದು ಸಲ ನಮ್ಮ ಎಮೋಷನ್ಸು ತಪ್ಪಾಗಿ ಹೊರಗಡೆಗೆ ಬಂದಾಗ ಅದನ್ನು ಈ ಯೂನಿವರ್ಸ್ ಹೇಗೆ ತಗೊಳುತ್ತೆ, ಅದು ತಗೊಂಡ್ಮೇಲೆ ಮತ್ತೆ ನಮಗೆ ಯಾವ ವಿಷಯನ ರಿಟರ್ನ್ ಕೊಡುತ್ತೆ, ಇದನ್ನೆಲ್ಲ ಇವತ್ತು ನಾನು ಫುಲ್ಲಾಗಿ ಡೀಟೇಲ್ಡಾಗಿ ಹೇಳ್ತೀನಿ. ಮೊದಲನೇದು, ನೀವು ಯಾವುದನ್ನಾದರೂ ತುಂಬ ಆಸೆ ಪಟ್ಟು ಈ ವಿಷಯ ನನ್ನ ಲೈಫಲ್ಲಿ ನಡೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದಕ್ಕೆ ನೀವು ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡ್ತಾ ಇದ್ದೀರಾ. ಉದಾಹರಣೆಗೆ ನಿಮಗೆ ಒಂದು ಜಾಬ್ ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ. ಆ ಜಾಬ್ ಆಲ್ರೆಡಿ ನಿಮಗೆ ಸಿಕ್ಕಿರೋ ಥರ ಕೆಲವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಆಲ್ರೆಡಿ ನನಗೆ ಜಾಬ್ ಸಿಕ್ಕಿದೆ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇದ್ದೀರಾ. ಆಗ ನಿಮಗೆ ಎಲ್ಲ ಚೆನ್ನಾಗಿ ಪಾಸಿಟಿವ್ ಆಗೇ ನಡೀತಾ ಇದೆ, ನೀವು ಪಾಸಿಟಿವ್ ಆಗಿದ್ದೀರಾ, ಎಲ್ಲವೂ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀರಾ. ಆದರೆ ಸಡನ್ನಾಗಿ ನಿಮಗೆ ಯಾವುದೋ ಒಂದು ವಿಷಯ ನಡೆಯುತ್ತೆ. ಯಾವ ಥರ ಅಂದರೆ, ಇಂಟರ್ವ್ಯೂಲಿ ಪಾಸ್ ಆಗಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ, ಇಂಟರ್ವ್ಯೂ ಕೂಡ ಓಕೆ ಆಯಿತು. ಆದರೆ ಸಡನ್ನಾಗಿ ಅವ್ರು ನಿಮಗೆ ಕಾಲ್ ಮಾಡಿ ಜಾಬ್ ಇಲ್ಲ ನಿಮಗೆ ಅಂತ ಹೇಳ್ಬಿಡ್ತಾರೆ. ಇಂಟರ್ವ್ಯೂ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಆದರೆ ಈಗ ಸದ್ಯಕ್ಕೆ ವೇಕೆನ್ಸಿ ಇಲ್ಲ, ವೇಕೆನ್ಸಿ ಇದ್ದಾಗ ಹೇಳ್ತೀವಿ ಅಂತೆಲ್ಲ ಹೇಳ್ಬಿಡ್ತಾರೆ ನಿಮಗೆ. ಅಥವಾ ಸ್ಯಾಲ್ರಿ ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ತುಂಬಾ ಕಡಿಮೆ, ನೀವು ಅಷ್ಟು ಕಡಿಮೆಗೆ ನಾನು ಮಾಡೋದೇ ಇಲ್ಲ ಈ ಜಾಬು ಅಂತ ಹೇಳೋಷ್ಟು ಕಡಿಮೆ, ಈ ರೀತಿ ನಿಮಗೆ ಮನಸ್ಸಿಗೆ ತುಂಬ ಹರ್ಟ್ ಆಗೋ ರೀತಿ ಒಂದು ಘಟನೆ ನಡೆಯುತ್ತೆ ಅಂದ್ಕೊಳ್ಳೋಣ. ಇದು ಯಾಕೆ ನಡೆಯುತ್ತೆ ಅಂದರೆ, ಈ ಥರ ನೀವೆಲ್ಲನೂ ಕರೆಕ್ಟಾಗಿ ಫಾಲೋ ಮಾಡಿ ಕೂಡ ಈ ಥರ ನಡೆಯುತ್ತೆ ಅಂದರೆ, ನಾನು ಹಿಂದಿನ ವಿಡಿಯೋಲಿ ಹೇಳಿದ್ದೆ ಅಲ್ವಾ, ಈ ಯೂನಿವರ್ಸು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದೆ, ನಿಮಗೆ ಟೆಸ್ಟ್ ಮಾಡ್ತಿದೆ ಅಂತ. ಆ ಕಾರಣಕ್ಕಾಗಿಯೇ ಈ ಥರ ನಡೆಯುತ್ತೆ. ಆದರೆ ಈ ಥರ ಯಾಕೆ ನಡೆಯುತ್ತೆ? ಪ್ರತಿಯೊಬ್ಬರಿಗೂ ಯೂನಿವರ್ಸ್ ಈ ಥರ ಪರೀಕ್ಷೆ ಮಾಡುತ್ತಾ, ಅಥವಾ ಒಬ್ಬರಿಗೆ ಮಾತ್ರ ಮಾಡುತ್ತಾ, ಅಥವಾ ಇಬ್ಬರಿಗೆ ಮಾತ್ರ ಮಾಡುತ್ತಾ ಅಂತ ನಿಮ್ಮ ಪ್ರಶ್ನೆ ಆದರೆ ಅದಕ್ಕೆ ಉತ್ತರ, ಇದು ಜನರಲ್ ಆಗಿ ಎಲ್ಲರಿಗೂ ನಡೆದೇ ನಡೆಯುತ್ತೆ ಅಂತ ಹೇಳಕ್ಕಾಗಲ್ಲ. ಆದರೆ 80% ಜನಕ್ಕೆ ಖಂಡಿತ ಇದು ನಡೆದೇ ನಡೆಯುತ್ತೆ. ಮಿಕ್ಕಿದ 20% ಜನಕ್ಕೆ ಅದು ನಡೆಯಲ್ಲ. ಅಂದರೆ ಯೂನಿವರ್ಸ್ ಅವರನ್ನ ಪರೀಕ್ಷೆ ಮಾಡಲ್ಲ, ಅವ್ರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದು ಮಾಡ್ಕೊಂಡಂಗೆನೆ ಕೊಟ್ಬಿಡುತ್ತೆ. ಅದು ಯಾಕೆ ಆ 80% ಜನನ ಮಾತ್ರ ಯಾಕೆ ಪರೀಕ್ಷೆ ಮಾಡುತ್ತೆ ಅಂತಂದರೆ ಅದಕ್ಕೆ ಕಾರಣ ಇವಾಗ ನಾನು ಹೇಳ್ತೀನಿ.
ಈಗ ನಮ್ಮ ಲೈಫಲ್ಲಿ ನಾವೇನು ಮಾಡ್ತೀವೋ, ನಾವೇನು ಯೋಚನೆ ಮಾಡ್ತೀವೋ ಅದೇ ತಾನೇ ರಿಟರ್ನ್ ನಮಗೆ ಬರುತ್ತೆ. ಅದೇ ಅಲ್ವಾ ಲಾ ಆಫ್ ಅಟ್ರಾಕ್ಷನ್ನ ನಿಯಮ ಕೂಡ. ಈಗ ನಾವು ಈ ಜನ್ಮದಲ್ಲಿ, ಅದು ಇಷ್ಟು ವರ್ಷ ಆದಮೇಲೆ ಈಗ ಈ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತಿಳ್ಕೊಂಡ್ವಿ, ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಹಿಂದಿನ ಜನ್ಮಗಳು ಎಷ್ಟು ಜನ್ಮಗಳಿತ್ತು ನಮಗೆ ಗೊತ್ತಿಲ್ಲ. ಇದ್ದ ಆ ಜನ್ಮಗಳಲ್ಲಿ ಈ ಲಾ ಆಫ್ ಅಟ್ರಾಕ್ಷನ್ ಎಲ್ಲ ನಮಗೆ ಗೊತ್ತಿರ್ಲಿಲ್ವಲ್ಲ. ಆಗ ಏನೇನು ನಡೀತೋ ಆ ಕರ್ಮಗಳನ್ನೆಲ್ಲ ನಾವು ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾ ಹೋಗಬೇಕು ಅಲ್ವಾ. ಈ ಕರ್ಮಗೆ ಮತ್ತು ಲಾ ಆಫ್ ಅಟ್ರಾಕ್ಷನ್ಗೆ ಸಂಬಂಧ ಇದೆ. ಏನು ಸಂಬಂಧ ಅಂದರೆ ಎರಡು ಆಲ್ಮೋಸ್ಟ್ ಒಂದೇನೆ. ಹೇಗೆ ಒಂದು ಅಂದರೆ, ನಾವೇನು ಮಾಡಿದ್ವೋ ಅಥವಾ ನಾವೇನು ಮಾಡ್ತಿದ್ದೀವೋ ಅದನ್ನೇ ನಮಗೆ ರಿಟರ್ನ್ ಕೊಡುತ್ತೆ. ಕರ್ಮ ಅಂದ್ರೇನು ಅದೇ ಅಲ್ವಾ, ನಾವೇನು ಮಾಡ್ತೀವೋ ಅದು ನಮಗೆ ರಿಟರ್ನ್ ಬರುತ್ತೆ, ಅದನ್ನೇ ಕರ್ಮ ಅಂತೀವಿ. ಲಾ ಆಫ್ ಅಟ್ರಾಕ್ಷನ್ ಮೀನಿಂಗ್ ಕೂಡ ಅದೇ ಅಲ್ವಾ. ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಆಗತ್ತೆ. ಹೀಗಿರುವಾಗ ಯೂನಿವರ್ಸ್ಗೆ ನಾವು ಎಷ್ಟು ಜನ್ಮಗಳೆತ್ಕೊಂಡು ಬಂದ್ರೂ ನಾವು ಒಂದೇ ಅಲ್ವಾ. ಈ ಜನ್ಮದಲ್ಲಿ ಇವಾಗ ಇದೀವಿಲ್ಲಿ, ಇವಾಗ ನಾವೇನು ಅನ್ಕೊಳ್ತಾ ಇದೀವೋ ಅದನ್ನು ಕೊಡ್ತಾ ಇದೆ. ಹೋದ ಜನ್ಮದಲ್ಲಿ ಕೂಡ ನಾವಿದ್ದೀವಿ, ಆಗ ನಮಗೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿಲ್ಲ. ಆದರೆ ಯೂನಿವರ್ಸ್ ಅಲ್ಲೇ ಇದೆ ತಾನೇ. ನಾವು ಎಷ್ಟು ಜನ್ಮಗಳು ಎತ್ಕೊಂಡು ಬರ್ತಾ ಇದ್ರು ಯೂನಿವರ್ಸ್ ಮಾತ್ರ ಅಲ್ಲೇ ಇದೆ. ನಮ್ಮ ಪ್ರತಿಯೊಂದು ಜನ್ಮದಲ್ಲಿ ನಾವು ಮಾಡ್ತಿರೋದನ್ನೆಲ್ಲ ಕೂಡ ಅದು ನೋಡ್ತಾನೇ ಇದೆ. ಸೊ ಹೀಗಿರುವಾಗ ಈ ಯೂನಿವರ್ಸ್ ಏನು ಮಾಡುತ್ತೆ, ಈಗ ನಾವು ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಈ ಜನ್ಮದ್ದು ಮಾತ್ರ ನೋಡಲ್ಲ, ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ್ದನ್ನೆಲ್ಲ ಕೂಡ ನೋಡುತ್ತೆ. ಮತ್ತೆ ಈ ಲಾ ಆಫ್ ಅಟ್ರಾಕ್ಷನ್ ಏನು ಮಾಡ್ತಾ ಇದೆ ಅಂತೀರಾ? ಈ ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡಿಕೊಂಡು ನಾವು ಈ ಜನ್ಮದಲ್ಲಿ ನಮ್ಮ ಕ್ಯಾರೆಕ್ಟರ್ನ ಬದಲಾಯಿಸ್ಕೊಳ್ತಾ ಇದ್ದೀವಿ. ನಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅರಿವು ಬಂದಿರೋದ್ರಿಂದ ಈಗ ನಾವೆಲ್ಲ ಒಳ್ಳೇದನ್ನೇ ಮಾಡ್ತೀವಿ, ಒಳ್ಳೇದನ್ನೇ ಯೋಚನೆ ಮಾಡ್ತೀವಿ, ಹಾಗಾಗಿ ನಮಗೆಲ್ಲ ಒಳ್ಳೇದಾಗತ್ತೆ. ಕರ್ಮ ಕೂಡ ಹಾಗೆ ಅಲ್ವಾ, ನಾವು ಏನಾದರೂ ಒಳ್ಳೇದು ಮಾಡಿದರೆ ಅದೇ ನಮಗೆ ಬೂಮರ್ಯಾಂಗ್ ಆಗಿ ಸುತ್ಕೊಂಡು ಬಂದು ನಮಗೆ ವಾಪಸ್ ಬರುತ್ತೆ. ನಾವು ಕೆಟ್ಟದ್ದನ್ನು ಮಾಡಿದ್ರು ಅದು ಸುತ್ಕೊಂಡು ಬಂದು ನಮಗೆ ವಾಪಸ್ ಬರುತ್ತೆ. ಈ ಕರ್ಮ ಅನ್ನೋದು ಈ ಜನ್ಮದ್ದು ಮಾತ್ರ ಅಲ್ಲ, ಕಳೆದ ಜನ್ಮದ್ದು ಕೂಡ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ. ಸೊ ಈಗ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವಿ, ಅದು ನಮಗೆ ಇನ್ನೇನು ಕೊಡೋಕೆ ಬರ್ತಾ ಇದೆ, ಆದರೆ ಕೊಡ್ತಾ ಇಲ್ಲ, ವಾಪಸ್ ಹೋಗ್ತಾ ಇದೆ ಅಂದರೆ ಯೂನಿವರ್ಸು ನಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ. ಈ ಟೆಸ್ಟ್ ಯಾಕೆ ಮಾಡತ್ತೆ ಅನ್ನೋದು ಈಗ ಪ್ರಶ್ನೆ. ಈಗ ನಾವೇನ್ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ವಿಷಯ ಸಪೋಸ್ ಹಣ ಆಗಲಿ ಅಥವಾ ರಿಲೇಶನ್ಶಿಪ್ ಆಗಲಿ ಅಥವಾ ಆರೋಗ್ಯ ಆಗಲಿ, ಈ ರೀತಿ ನಾವೇನು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವೋ ಆ ವಿಷಯದ ಬಗ್ಗೆ ನಾವು ಹಿಂದಿನ ಜನ್ಮದಲ್ಲೋ ಅಥವಾ ಈ ಜನ್ಮದಲ್ಲೇನೆ ಕೂಡ ನಮಗೆ ಈ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಾಗೋಕೆ ಮುಂಚಿನವರೆಗೂ ನಾವು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ವಿಷಯದ ಬಗ್ಗೆ ಅದನ್ನ ಕಡೆಗಣಿಸಿರ್ತೀವಿ. ಅಂದರೆ ನಮ್ಮಿಂದ ಬೇರೆಯವ್ರಿಗೆ ಕಷ್ಟ ಆಗಿರ್ಬೋದು ಅಥವಾ ಬೇರೆಯವರಿಂದ ನಮಗೆ ಕಷ್ಟ ಆಗಿ ನಾವು ಈಗ ಹಣ ಅಂದ್ಕೊಂಡ್ರೆ ಆ ಹಣನ ನಾವು ಬೈಕೊಳ್ಳೋದು, ಅದನ್ನು ಅವಮಾನ ಮಾಡೋದೆಲ್ಲ ಮಾಡಿರ್ಬೋದು, ಅಥವಾ ನಮ್ಮಿಂದ ಬೇರೆ ಯಾರಾದರೂ ಹಣ ತುಂಬ ಲಾಸ್ ಆಗಿರ್ಬೋದು. ಈ ರೀತಿ ಆದಾಗ ಅದೇ ನಮಗೆ ಕರ್ಮ ರಿಟರ್ನ್ ವಾಪಸ್ ಬರ್ತಾ ಇದೆ, ನಾವು ಮಾಡಿದ್ದೇ ನಮಗೆ ಬರ್ತಾ ಇದೆ. ಸೊ ಈಗ ನಾನೇನು ಹೇಳಕ್ ಬಂದೆ ಅಂದರೆ, ನಾವು ಮಾಡಿದ ಕರ್ಮಗಳೆಲ್ಲ ಯೂನಿವರ್ಸ್ಗೆ ಗೊತ್ತಿರೋದ್ರಿಂದ ನಮಗೆ ಈ ಕಷ್ಟನ ತಗೊಂಡು ಬಂದು ಕೊಟ್ಟಿದೆ. ನಾವು ಯಾವುದೋ ಒಂದು ವಿಷಯದಲ್ಲಿ ಏನೋ ಒಂದು ಮಾಡಿದ್ದೀವಿ, ಅದು ಇನ್ನೂ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಅದನ್ನ ತೀರ್ಸೋಕೆ ಅಂತಾನೆ ಈ ಕಷ್ಟ ಅನ್ನೋದು ನಮ್ಮ ಲೈಫಲ್ಲಿ ಬಂದಿದೆ. ಆ ಕಷ್ಟನ ನಾವು ಆ ಕಷ್ಟ ತೀರ್ಬೇಕು ಅಂತ ಈ ಮ್ಯಾನಿಫೆಸ್ಟೇಷನ್ಗಳು ಮಾಡ್ಕೊಂಡಿದ್ದೀವಿ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಾಗ ಇನ್ನೇನು ಕೊಡೋ ಹಾಗೆ ಬಂದು ಕೊಡ್ತಾ ಇಲ್ಲ ಅಂದರೆ ಯೂನಿವರ್ಸ್ ನಮಗೆ ಟೆಸ್ಟ್ ಮಾಡ್ತಾ ಇದೆ. ಯೂನಿವರ್ಸ್ ನಮಗೆ ಟೆಸ್ಟ್ ಮಾಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಆ ಒಂದು ವಿಷಯದಲ್ಲಿ ನಾವು ನಮ್ಮ ಈ ಜನ್ಮದಲ್ಲೇ ಆಗಲಿ ಹಿಂದಿನ ಜನ್ಮದಲ್ಲಾಗಲಿ ಏನೋ ಒಂದು ಪಾಪ ಮಾಡಿರ್ತೀವಿ ಅಥವಾ ಅದನ್ನು ಅವಮಾನ ಮಾಡಿರ್ತೀವಿ. ಈಗ ನಾನು ಉದಾಹರಣೆ ಹೇಳಿದ್ದೆ ಅಲ್ವಾ, ಒಂದು ಜಾಬ್ ಇನ್ನೇನು ಸಿಗೋ ಹಾಗೆ ಬಂದು ಸಿಕ್ಕಿಲ್ಲ ಅಂತ. ಆ ಉದಾಹರಣೆನೇ ತಗೊಂಡು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಮಗೆ ಜಾಬ್ ಇನ್ನೇನು ಸಿಗಬೇಕಿತ್ತು, ಫುಲ್ ಕನ್ಫರ್ಮು, ನಾವು ಜಾಬ್ ಹೋಗೋಕೆ ರೆಡಿ ಆಗಿಬಿಟ್ಟಿದ್ದೀವಿ, ಯೂನಿವರ್ಸ್ಗೆ thanks ಹೇಳ್ಕೊಳ್ತಾ ಇದ್ದೀವಿ, ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ತಾ ಇದ್ದೀವಿ. ಆ ಟೈಮಲ್ಲಿ ಕಾಲ್ ಬಂದಾಗ ನಿಮಗೆ ಇಲ್ಲ ಇವಾಗ ವೇಕೆನ್ಸಿ ಇಲ್ಲ ಅಂತೆಲ್ಲ ಕಾಲ್ ಬಂತು ಅಂದರೆ ಅದಕ್ಕೆ ಕಾರಣ ಏನಿರ್ಬೋದು ಅಂದರೆ, ನಾವು ನಮ್ಮ ಹಿಂದಿನ ಜನ್ಮದಲ್ಲೋ ಅಥವಾ ಈ ಜನ್ಮದಲ್ಲೇನೆ ಕೂಡ ನಮಗೆ ಈ ಲಾ ಆಫ್ ಅಟ್ರಾಕ್ಷನ್ ಎಲ್ಲ ಗೊತ್ತಾಗೋಕೆ ಮುಂಚೆನೆ ನಾವು ಏನು ಮಾಡಿರ್ಬೋದು ಅಂದರೆ, ನಾವು ನಮ್ಮಿಂದ ಇನ್ನೊಬ್ಬರಿಗೆ ಜಾಬ್ ಹೋಗೋ ಥರ ಮಾಡಿರಬಹುದು, ಅಥವಾ ಯಾರಿಗೋ ಒಬ್ಬರಿಗೆ ಜಾಬ್ ಸಿಕ್ಕಿ ಅದನ್ನು ನಾವು ಕಿತ್ಕೊಂಡಿರಬಹುದು, ಅಥವಾ ಬೇರೆಯವ್ರಿಗೆ ಜಾಬ್ ಸಿಕ್ಕಿ ಅದನ್ನು ನಮ್ಮಿಂದ ಅವ್ರಿಗೆ ಜಾಬ್ ಹೋಗೋ ಥರ ಮಾಡಿರ್ಬೋದು, ಅಥವಾ ಇದೇ ಜಾಬನ್ನೇ ಯಾವುದೋ ಒಂದು ಕೆಲಸ ಅಂದ್ಕೊಳ್ಳಿ, ಆ ಕೆಲಸನ ನಾವು ಅವಮಾನ ಮಾಡಿರಬಹುದು, ಅದ್ರ ಬಗ್ಗೆ ಹೇಳನೆ ಮಾಡಿರಬಹುದು. ಈ ರೀತಿ ಎಲ್ಲ ನಾವು ಅದಕ್ಕೆ ಹರ್ಟ್ ಮಾಡಿರ್ತೀವಿ. ಅಂದರೆ ಅದು ಕೂಡ ಕರ್ಮ ಅಲ್ವಾ? ಆ ಕರ್ಮನ ನಾವೀಗ ಕಳಿಬೇಕಲ್ವಾ? ಯೂನಿವರ್ಸ್ ನಾವು ಮಾಡಿರೋದಕ್ಕೆ ಪನಿಷ್ಮೆಂಟ್ ಕೊಟ್ಟುನೇ ಆಮೇಲೆ ನೆಕ್ಸ್ಟ್ ನಮಗೆ ಬೇಕಾಗಿರೋದನ್ನ ಕೊಡೋದು. ಯಾಕೆಂದರೆ ಆ ಲಾಸ್ಟ್ ಟೈಮ್ ನಾವು ಮಾಡಿರೋ ಮಿಸ್ಟೇಕ್ಗೆ ನಮಗೆ ಪನಿಷ್ಮೆಂಟ್ ಸಿಗಬೇಕು. ಹಾಗಾಗಿ ಜಾಬು ಸಿಗೋ ಥರ ಬಂದು ಕ್ಯಾನ್ಸಲ್ ಅಂತ ಹೇಳಿದೆ. ಈಗ ಕ್ಯಾನ್ಸಲ್ ಅಂತ ಹೇಳಿದ್ಮೇಲೆ ನಮಗೆ ಏನಾಗತ್ತೆ, ನಾನು ಎಲ್ಲ ಕರೆಕ್ಟಾಗಿ ಮ್ಯಾನಿಫೆಸ್ಟ್ ಮಾಡಿಕೊಂಡೆ, ಪಾಸಿಟಿವ್ ಆಗಿದ್ದೆ, ಆದರೂ ನನಗೆ ಸಿಕ್ಕಿಲ್ವಲ್ಲ ಅಂತಂದಾಗ ನಾವು ಅದೇ ಪಾಸಿಟಿವ್ ಮೈಂಡಲ್ಲಿದ್ದು ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡಾಗ ಯೂನಿವರ್ಸ್ಗೆ, ಆಗ ಯೂನಿವರ್ಸು ಶಾಂತವಾಗತ್ತೆ. ತಾಯಿ ಹೃದಯ ಅಲ್ವಾ ಯೂನಿವರ್ಸ್ದು. ಓಕೆ, ಇವ್ರು ಮಾಡಿದ್ದ ಮಿಸ್ಟೇಕ್ಗೆ ನಾನೀಗ ಪನಿಷ್ ಮಾಡಿ ಆಯಿತು, ಈಗ ಮತ್ತೆ ಇವರು ಅದೇ ಪಾಸಿಟಿವ್ ಮೈಂಡೆಡ್ನೆಸ್ಸಲ್ಲೇ ಇದ್ದಾರೆ, ಹಾಗಾಗಿ ನಾನು ಇವ್ರಿಗೆ ಕೊಡಬೇಕು ಅಂತ ಹೇಳಿ ಕೊಡುತ್ತೆ ನಮಗೆ. ಮತ್ತೆ ಮತ್ತೆ ನಮಗೆ ಕಾಲ್ ಬರುತ್ತೆ, ಇಲ್ಲ ಜಾಬ್ ಇದೆ ಅಂತ, ಅಥವಾ ಬೇರೆ ಆಫೀಸಲ್ಲಿ ಜಾಬ್ ಇದೆ ಅಂತ. ಎಲ್ಲೋ ಒಂದು ಕಡೆ ನಮಗೆ ಒಳ್ಳೆ ಜಾಬೇ, ನಾವು ಅಂದ್ಕೊಂಡಿದ್ದ ಜಾಬೇ, ನಾವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ವೋ ಅದೇ ಸಿಗುತ್ತೆ. ಸೊ ಇದು ಕಾರಣ. ನಾನು ಅದಕ್ಕೆ ಲಾಸ್ಟ್ ವಿಡಿಯೋಲಿನೂ ನಿಮಗೆ ಹೇಳಿದ್ದು ಏನಂತ, ನಿಮಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ಆ ಕೆಲಸ ಆಗಲಿಲ್ಲ ಅಂದರೆ ತಕ್ಷಣ ನೀವು ಅಯ್ಯೋ ಎಷ್ಟು ಕರೆಕ್ಟಾಗಿ ಮಾಡಿಕೊಂಡೆ ಅಂತ ಹೇಳಿ ಇದು ಲಾ ಆಫ್ ಅಟ್ರಾಕ್ಷನ್ ಎಲ್ಲ ಸುಳ್ಳು ಅದು ಇದು ಅಂತ ಹೇಳಿ ಮತ್ತೆ ನೆಗೆಟಿವಿಟಿಗೆ ಹೋಗಬೇಡಿ. ಯೂನಿವರ್ಸ್ ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇದೆ ಅಂತ ಹೇಳಿದ್ದ ಕಾರಣ ಇದೇನೆ. ಯೂನಿವರ್ಸ್ ಬಂದು ತಾಯಿ, ಆ ತಾಯಿ ಏನು ಮಾಡ್ತಿದೆ, ಓಕೆ ನಾನು ಎಷ್ಟೇ ಪನಿಷ್ ಮಾಡಿದ್ರು ಇಲ್ಲ ನನಗೆ ಸಿಕ್ಕಿದೆ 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 ಅಂತಲೇ ಅಂದ್ಕೊಳ್ತಾ ಇದ್ದಾರೆ. ಓಕೆ ಈಗ ಸರಿ ಹೋಗಿದ್ದಾರೆ, ಒಳ್ಳೆ ಮನುಷ್ಯನಾಗಿದ್ದಾರೆ, ಸೊ ಇವ್ರಿಗೆ ಇವ್ರು ಕೇಳಿದ್ದನ್ನು ನಾವು ಕೊಟ್ಬಿಡೋಣ ಅಂತ ಕೊಡುತ್ತೆ. ಸೊ ಇದರಿಂದ ನಿಮಗೇನು ಅರ್ಥ ಆಯಿತು, ನಾವೇನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ತುಂಬ ದೊಡ್ಡ ಕಷ್ಟ ಬಂದಿದ್ರೂ ಅದು ನಮ್ಮ ಕಳೆದ ಕರ್ಮಗಳನ್ನು ಪನಿಷ್ ಕೊಡ್ತಾ ಇದೆ ನಮಗೆ, ಯೂನಿವರ್ಸ್ ಪನಿಷ್ಮೆಂಟ್ ಕೊಡ್ತಾ ಇದೆ ನಮ್ಮನ್ನು. ಆ ಪನಿಷ್ಮೆಂಟ್, ಆ ತಪ್ಪಿಗೆ ನಮಗೆ ಶಿಕ್ಷೆ ಕೊಟ್ಟು ಆಮೇಲೆ ಈಗ ನಾವು ಕೇಳಿದ್ದನ್ನ ಕೊಡುತ್ತೆ. ಹಾಗಾಗಿ ನೀವು ಧೈರ್ಯವಾಗಿರ್ಬೇಕು. ಇದು ಈಗ ಯಾರಿಗಾದ್ರೂ ಮದುವೆ ಸೆಟ್ ಆಗಿರುತ್ತೆ, ಇನ್ನೇನು ಸೆಟ್ಟಾಗಿ ಇನ್ನೇನು ಎಲ್ಲ ಆಗಬೇಕು, ಆಗ ಕ್ಯಾನ್ಸಲ್ ಆಗಿಬಿಡುತ್ತೆ. ಇದು ಕೂಡ ಇಂಥ ಒಂದು ವಿಷಯಗಳಿಂದನೇ ಮತ್ತೆ ಅದೇ ಮದುವೆ ನಡಿಬೋದು, ಅಥವಾ ಇನ್ನೂ ಒಳ್ಳೆ ವ್ಯಕ್ತಿನೇ ಬಂದು ಮದುವೆ ಆಗ್ಬೋದು ಆ ಹುಡುಗನ ಅಥವಾ ಹುಡುಗಿನ. ಅಥವಾ ಇನ್ನು ಹಣದ ವಿಷಯದಲ್ಲೇ ಆಗಲಿ, ನೀವು ಒಂದು 2 ಲಕ್ಷ ಬೇಕು ಅಂತ ಕೇಳಿದ್ದಾಗ ನಿಮಗೆ 10,000 ಅಥವಾ 20,000 ಸಿಕ್ಕಿರ್ಬೋದು. ಈ ಥರದ್ದು ಎಲ್ಲ ಕೂಡ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ ಮೇಲೆ ಏನೇ ಪ್ರಾಬ್ಲಮ್ಸ್ ಬಂದರೂ ಅದರ ಕಾರಣ ಇದೇನೆ, ಕಳೆದ ಕರ್ಮಗಳಿಗೆ ಪನಿಷ್ಮೆಂಟ್ ಅಂತ. ಈಗ ಎರಡನೇ ವಿಷಯ ಏನು ಅಂದರೆ, ನಮಗೆ ನಡೀತಾ ಇರೋದೆಲ್ಲ ಬರೀ ಕರ್ಮ ಇಂದಾನು ಅಂತ ಅಲ್ಲ. ನಾವು ಭೂಮಿಗೆ ಬರೋಕ್ ಮುಂಚೆ ಏನಾಗಿದ್ವಿ? ಆತ್ಮ ಆಗಿದ್ವಿ. ಈ ಆತ್ಮ ಬಂದು ಒಂದು ತಾಯಿಯ ಗರ್ಭದಲ್ಲಿ ನೆಲೆಸಿದ ಮೇಲೇನೆ ನಮಗೆ ಆತ್ಮಗೆ ಒಂದು ರೂಪ ಬಂದಿದೆ ಅಲ್ವಾ. ನಾವು ಆತ್ಮ ಆಗಿದ್ದಾಗ ಭೂಮಿಗೆ ಬರೋಕ್ ಮುಂಚೆ ಯೂನಿವರ್ಸ್ ಹತ್ರ ಕೆಲವು ವಿಷಯಗಳನ್ನ ಕೇಳಿರ್ತೀವಿ. ನನಗೆ ಇದನ್ನ ಕಲಿಬೇಕು, ಅದನ್ನ ಕಲಿಬೇಕು, ನಾನು ಈ ಜನ್ಮದಲ್ಲಿ ನನಗೆ ಇದು ಬೇಕು ಅದು ಬೇಕು ಅಂತ ಇದನ್ನ ಕಲಿಬೇಕು ಅದನ್ನ ಕಲಿಬೇಕು, ನಾನು ಹೋದ ಜನ್ಮದಲ್ಲಿ ಇದನ್ನೆಲ್ಲ ಕಲ್ತಿಲ್ಲ ಅಂತ ಕೇಳಿರ್ತೀವಿ.
ಸೊ ಈ ಯೂನಿವರ್ಸ್ ಏನು ಮಾಡುತ್ತೆ, ನಾವು ಬೆಳೀತಾ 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 ನಾವು ಏನೆಲ್ಲ ಕೇಳಿರ್ತೀವೋ ಅದನ್ನು ನಮಗೆ ಪಾಠ ಕಲ್ಸೋಕ್ಕೆ, ನಾವು ಕೇಳಿದ್ದನ್ನು ನಮಗೆ ಕಲಿಕೆ, ಇದು ನಮಗೆ ಬರ್ತಾ ಇರೋ ಕಷ್ಟಗಳೆಲ್ಲ ಕಲಿಕೆ. ಯಾಕೆಂದರೆ ನಾವೇ ಇದನ್ನು ಕೇಳಿರ್ತೀವಿ ಯೂನಿವರ್ಸ್ ಹತ್ರ. ಆ ಕಷ್ಟದಿಂದ ನಾವು ಹೇಗೆ ಪಾರಾಗ್ತೀವೋ, ಆ ಕಷ್ಟದಿಂದ ನಾವು ಏನು ಪಾಠ ಕಲಿತೀವೋ ಅದನ್ನೇ ನಾವು ಯೂನಿವರ್ಸ್ ಹತ್ರ ಭೂಮಿಗೆ ಬರೋಕ್ ಮುಂಚೆನೆ ಕೇಳಿರ್ತೀವಿ. ಅಂದರೆ ಈಗ ಕಷ್ಟಗಳು ಹೇಗಿರುತ್ತೆ, ಈಗ ಹೋದ ಜನ್ಮದಲ್ಲಿ ನಾನು ಮತ್ತು ನನ್ನ ಹೆಂಡತಿ ತುಂಬ ಪ್ರೀತಿ ಮಾಡ್ತಾ ಇದ್ವಿ, ಯಾವಾಗಲೂ ಜೊತೆಯಲ್ಲೇ ಇರ್ತಾ ಇದ್ವಿ, ಅಮರ ಪ್ರೇಮಿಗಳಾಗಿದ್ವಿ. ಆದರೆ ಮಧ್ಯದಲ್ಲಿ ಬಿಟ್ಟು ಹೋಗ್ಬಿಟ್ರೆ ಆ ನೋವು ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಅದನ್ನು ನಾನು ಕಲಿಬೇಕು ಅಂತ ಕೇಳ್ಕೊಂಡಿರ್ತೀವಿ ಅಂದ್ಕೊಳ್ಳಿ. ಈ ಜನ್ಮದಲ್ಲಿ ನಾವು ಹುಟ್ಟಿ ಬೆಳೀತಾ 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 ಏನಾಗುತ್ತೆ, ಎಲ್ಲ ರಿಲೇಷನ್ಶಿಪ್ಸಲ್ಲೂ ಪ್ರಾಬ್ಲಮ್ಸ್ ಇರುತ್ತೆ. ಯಾವ ರಿಲೇಷನ್ಶಿಪ್ಪು ನಮ್ಮ ಜೊತೆ ಸರಿಯಾಗಿರಲ್ಲ. ಪ್ರೀತಿಸೋದವರಾಗಲಿ, ಆಮೇಲೆ ಮದುವೆ ಮಾಡ್ಕೊಂಡ್ಮೇಲಾಗಲಿ, ಅಥವಾ ಮನೆಯಲ್ಲಿ ಅಪ್ಪ ಅಮ್ಮ ಆಗಲಿ, ಒಡ ಹುಟ್ಟಿದವರಾಗಲಿ, ಫ್ರೆಂಡ್ಸ್ ಆಗಲಿ, ಈ ರೀತಿ ಎಲ್ಲ ಕಡೆ ಡಿಸ್ಟರ್ಬೆನ್ಸಸ್ ಇರುತ್ತೆ. ಇದು ಯಾಕೆಂದರೆ ನಾವು ಕಲಿಬೇಕಲ್ವಾ, ರಿಲೇಷನ್ಶಿಪ್ನ ವ್ಯಾಲ್ಯೂ ಕಲಿಬೇಕು ಅಂತ ತಾನೇ ಕೇಳಿದ್ವಿ. ಅದಕ್ಕೆ ಈಗ ಹಣ ಅಂತೀರಾ, ಹಣದ ವ್ಯಾಲ್ಯೂ ಏನು ಅಂತ ನನಗೆ ಹೋದ ಜನ್ಮದಲ್ಲಿ ಗೊತ್ತಾಗ್ಲಿಲ್ಲ, ನಾನು ಫುಲ್ಲು ರಿಚ್ ಫ್ಯಾಮಿಲಿಲಿ ಹುಟ್ಟಿದ್ದೆ, ನನಗದ್ರ ವ್ಯಾಲ್ಯೂ ಗೊತ್ತಾಗಬೇಕು ಅಂತ ಕೇಳಿರ್ತೀವಿ ಅಂದ್ಕೊಳ್ಳಿ. ಈ ಜನ್ಮದಲ್ಲಿ ನಮಗೆ ಬರೀ ಹಣದ ಕುರಿತು ತೊಂದರೆಗಳೇ ಇರುತ್ತೆ, ಹಣದ ಕೊರತೆ ಇರುತ್ತೆ ನಮ್ಮ ಲೈಫಲ್ಲಿ. ಸೊ ನಮಗೇನೆಲ್ಲ ಪ್ರಾಬ್ಲಮ್ಸ್ ಇದೆಯೋ ಈಗ ಲೈಫಲ್ಲಿ ಅಟ್ ಪ್ರೆಸೆಂಟ್ ಕಾಮನ್ನಾಗಿ ಎಲ್ರಿಗೂ ಇರುವಂಥ ಒಂದು ಕಷ್ಟಗಳೇನು ಅಂದರೆ ಹಣ, ಆರೋಗ್ಯ, ಮತ್ತು ಜಾಬು, ರಿಲೇಷನ್ಶಿಪ್ಪು, ಕರಿಯರ್ ಇಂಥದ್ದೇ. ಇದನ್ನೆಲ್ಲ ಕೂಡ ನಾವು ಕೇಳ್ಕೊಂಡು ಬಂದಿರೋದೇ. ನನಗಿದ್ರಲ್ಲಿ ಪಾಠ ಕಲಿಬೇಕು ಅಂತ ನಾವು ಕೇಳಿದ್ದಕ್ಕೆ ಯೂನಿವರ್ಸ್ ನಮ್ಮನ್ನು ಈ ರೀತಿ ಕಷ್ಟ ಕೊಟ್ಟು ನಮಗೆ ಪಾಠ ಕಲಿಸ್ತಾ ಇದೆ. ಸೊ ಈಗ ನಮ್ಮ ಕರ್ತವ್ಯ ಏನು? ಈ ಪಾಠನ ನಾವು ಧೈರ್ಯವಾಗಿ ನಿಂತು ಕಲಿತಾಗ ಯೂನಿವರ್ಸು ಓಕೆ, ನೀನು ಕೇಳಿದ್ದನ್ನು ನಾನು ಕೊಟ್ಟಿದ್ದೀನಿ, ಅದನ್ನು ನೀನು ಧೈರ್ಯವಾಗಿ ನಿಭಾಯಿಸಿದೀಯಾ ಅಂತ ಹೇಳಿ ಆಮೇಲೆ ಆ ಕಷ್ಟದಿಂದ ನಮ್ಮನ್ನು ಹೊರಗೆ ತರತ್ತೆ. ಸೊ ಈಗ ನಾವು ಮಾಡಬೇಕಾಗಿರೋ ಕರ್ತವ್ಯ ಏನು? ನಮ್ಮ ಲೈಫಲ್ಲಿ ಯಾವುದ್ರಲ್ಲೆಲ್ಲ ಕಷ್ಟ ಇದೆಯೋ ಅದನ್ನು ಪಾಸಿಟಿವ್ ಆಗಿದ್ದು ಧೈರ್ಯದಿಂದ ಆ ಕಷ್ಟನ ಎದುರಿಸಿ ನಾವು ನಿಲ್ತೀವಲ್ವಾ, ಆಗ ನಾವು ಕೇಳಿದ್ದನ್ನು ನಾವು ಸಾಧಿಸಿದೀವಿ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಅದಕ್ಕೆ ಹೇಳೋದು ನಾನು, ಕಷ್ಟ ಬಂದಾಗ ದೇವ್ರ ಕಣ್ಣು ನಮ್ಮ ಮೇಲೆ ಬಿದ್ದಿದೆ ಅಂದರೆ ನಮಗೇನೋ ಹೇಳ್ಕೊಡೋಕ್ಕೆ, ನೀವು ಇದೆಲ್ಲ ಆ್ಯಕ್ಚುಲಿ ನೀವು ನಿಮಗೆ ಈ ಕಷ್ಟದಿಂದ ನೀವು ಪಾರಾದರೆ ನಿಮಗೆ ಬೇರೆನೇ ಸಿಗುತ್ತೆ ಅಂತ ದೇವ್ರು ಹೇಳ್ತಿರೋದು. ಯಾಕೆ ದೇವ್ರು ಹೇಳ್ತಾರೆ ಅಂದರೆ ನಾವೇ ಕೇಳ್ಕೊಂಡು ಬಂದಿರೋದ್ರಿಂದಾನೆ. ನಾವು ಕೇಳಿದ್ದನ್ನೇ ಕೊಡೋದಕ್ಕೇನೆ ದೇವರು ಟ್ರೈ ಮಾಡ್ತಿದ್ದಾರೆ, ನಾವು ಕೂಡ ಅದನ್ನು ಗೆಲ್ಲೋದಕ್ಕೆ ಟ್ರೈ ಮಾಡಬೇಕು.
ಇದೇ ನಮ್ಮ ಜೀವನದಲ್ಲಿ ನಾವು ಕಲಿಬೇಕಾದಂಥ ಮುಖ್ಯವಾದ ಪಾಠ. ಈಗ ಇನ್ನೊಂದು ವಿಷಯ ಏನು ಅಂದರೆ, ಕೆಲವರು ನಮ್ಮನ್ನು ತುಂಬ ಹರ್ಟ್ ಮಾಡಿ ಮಾತಾಡ್ತಾರೆ. ಈ ರೀತಿ ಯಾರಾದರೂ ನಮ್ಮನ್ನು ಹರ್ಟ್ ಮಾಡಿದಾಗ ನಾವು ಆ್ಯಕ್ಚುಲಿ ಸಂತೋಷ ಪಡಬೇಕು. ಯಾಕೆ ಸಂತೋಷ ಪಡಬೇಕು ಗೊತ್ತಾ? ನಮ್ಮ ಕರ್ಮಗಳನ್ನೆಲ್ಲ ಅವರು ತಗೊಂಡು ಮೂಟೆ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಯಾರಾದರೂ ನಮ್ಮನ್ನು ಹರ್ಟ್ ಮಾಡಿದಾಗ ನಾವು ತಿರುಗಿ ಅವ್ರನ್ನ ಹರ್ಟ್ ಮಾಡೋದು ಬಿಟ್ಟು ಸುಮ್ಮನೆ ಆರಾಮಾಗಿ ಖುಷಿಯಾಗಿ ನಗ್ನಗ್ತಾ ಇರಬೇಕು. ನನ್ನ ಕರ್ಮಗಳನ್ನೆಲ್ಲ ನೀನು ತಗೊಂಡು ಹೋಗ್ತಾ ಇದೀಯಾ ಅಂತ. ಸರಿ, ಈ ಕರ್ಮನ ಬಿಟ್ಟಾಕೋಣ. ಈಗ ನಾವೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವಿ. ಆ ಟೈಮಲ್ಲಿ ಯಾರೋ ಬಂದು ನಮ್ಮನ್ನು ತುಂಬ ಟ್ರಿಗರ್ ಮಾಡ್ತಾ ಇದ್ದಾರೆ, ತುಂಬ ಒಂಥರ ಹರ್ಟ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಗೊತ್ತಾ? ನಾವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವೋ ಅದು ಇನ್ನೇನು ಇನ್ನೊಂದು 15 ಅಥವಾ 20 ದಿನದಲ್ಲಿ ನಮಗೆ ಬಂದ್ಬಿಡ್ತಾ ಇದೆ, ನಮಗೆ ಸಿಕ್ಕಿಬಿಡುತ್ತೆ ಅಂತ ಅರ್ಥ. ನಮ್ಮ ಹಳೆ ಕರ್ಮಗಳನ್ನು ಈ ಹರ್ಟ್, ಯಾರೋ ಬಂದು ನಮ್ಮನ್ನು ಹರ್ಟ್ ಮಾಡಿದಾರಲ್ವಾ, ಈ ಮೂಲಕ ನಮ್ಮಲ್ಲಿರುವ ಆ ಕರ್ಮಗಳನ್ನು ತೆಗೆದು ಹಾಕ್ತಾ ಇದೆ ಯೂನಿವರ್ಸು. ನಮ್ಮಲ್ಲಿರುವ ಆ ಕರ್ಮ ತೆಗೆದಿದ ತಕ್ಷಣ ಇನ್ನೇನು ನೆಕ್ಸ್ಟು ನಾವು ಏನು ಕೇಳಿದೀವೋ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ತಯಾರಿದ್ದೀವಿ ಅಂತ ಅರ್ಥ. ಸೊ ಇನ್ಮೇಲೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ನೀವು ಕಾಯ್ತಾ ಇರ್ತೀರಲ್ಲ, ಆವಾಗ ನೋಡಿ ಯಾರಾದರೂ ಸಡನ್ನಾಗಿ ಬಂದು ನಿಮ್ಮನ್ನು ಬೈತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ಆ್ಯಕ್ಚುಲಿ ಖುಷಿ ಪಡಿ. ವಾವ್, ಇವ್ರು ಬೈತಾ ಇದ್ದಾರೆ ಅಂದರೆ ನಾನು ಯಾವಾಗಲೂ ಸಿಗುತ್ತೆ, ಯಾವಾಗ ಸಿಗುತ್ತಪ್ಪ ಅಂದ್ಕೊಂಡಿದ್ದು ಇನ್ನೇನು ಹತ್ರದಲ್ಲೇ ಇದೆ, ಸಿಕ್ಬಿಡುತ್ತೆ, ನನ್ನ ಕರ್ಮಗಳನ್ನೆಲ್ಲ ಇವ್ರು ತಗೊಂಡೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡು ಖುಷಿ ಪಡಿ. ಸೊ ಟೋಟಲ್ಲಾಗಿ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ಕಷ್ಟಗಳು ಬರುತ್ತೆ. ಆ ಕಷ್ಟಗಳಿಗೆ ಕಾರಣಗಳು ಇವಾಗ ನಾನು ಹೇಳಿದ್ದೆಲ್ಲ. ಯಾಕೆ ಕಷ್ಟ ಕೊಡ್ತಾರೆ ನಮಗೆ ಯೂನಿವರ್ಸು ಅಥವಾ ದೇವರು ಅನ್ನೋದನ್ನು ಈಗ ನಾನು ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗೋ ರೀತಿಲಿ ಹೇಳಿದ್ದೀನಿ. ಸೊ ಇನ್ಮೇಲೆ ನಿಮಗೆ ಕಷ್ಟ ಬಂತು ಅಂದರೆ ಖುಷಿ ಪಡಿ, ಯಾಕೆಂದರೆ ನೀವು ಅಂದ್ಕೊಂಡಿದ್ದು ಬೇಗನೆ ಹತ್ತಿರದಲ್ಲಿದೆ, ನಿಮ್ಗೆ ಆಗತ್ತೆ ಅನ್ನೋದಕ್ಕೆ ಇದು ಸಂಕೇತ. ಸೊ ನೀವು ಅಂದ್ಕೊಂಡಿದ್ದೆಲ್ಲ ಮ್ಯಾನಿಫೆಸ್ಟ್ ಮಾಡಿಕೊಂಡು ಎಲ್ಲವನ್ನ ಪಡ್ಕೊಂಡು ಖುಷಿಯಾಗಿ, ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ, ಆನಂದವಾಗಿರಲಿ ಅಂತ ನಾನು ಯೂನಿವರ್ಸ್ನ ತುಂಬು ಹೃದಯದಿಂದ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.